ಹಾಯ್ ಫ್ರೆಂಡ್ಸ್, ಸೊಳ್ಳೆಗಳೇ ಇಲ್ಲದ ದೇಶವಿದು. ಹಾಗೆ ಈ ದೇಶದ ಸೌಂದರ್ಯ ಬಣ್ಣಿಸಲು ಪದಗಳೇ ಸಾಲದು ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಹಾಗಾದರೆ ಸೊಳ್ಳೆಗಳೇ ಇಲ್ಲದ ದೇಶ ಯಾವುದು ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಅದು ಯಾವ ದೇಶ ನೋಡೋಣ. ಸ್ನೇಹಿತರೆ, ಒಂದು ದೇಶವು ಮತ್ತೊಂದು ದೇಶಕ್ಕೆ ಎಷ್ಟು ಭಿನ್ನವಾಗಿದೆ ಅಲ್ಲವೇ? ಅಲ್ಲಿನ ಹವಾಮಾನ, ರೋಮಾಂಚಕ ಸಂಸ್ಕೃತಿ, ಭಾಷೆ, ನೈಸರ್ಗಿಕ ಸೌಂದರ್ಯ ಎಲ್ಲವೂ ವಿಭಿನ್ನವಾಗಿರುತ್ತದೆ ಅಂತಾನೆ ಹೇಳಬಹುದು. ಐಸ್ಲ್ಯಾಂಡ್ ಬೆಂಕಿ ಮತ್ತು ಮಂಜುಗಡ್ಡೆಯ ಭೂಮಿ. ಅದರ ಪಾರಮಾರ್ಥಿಕ ಭೂದೃಶ್ಯಗಳು, ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ವಿಶಿಷ್ಟವಾದ ಚಮತ್ಕಾರಗಳೊಂದಿಗೆ ಪ್ರಯಾಣಿಕರನ್ನು ಆಕರ್ಷಿಸುತ್ತದೆ. ಈ ದೇಶವು ಕೆಲವು ವಿಷಯಗಳಿಗೆ ಬಹಳ ಜನಪ್ರಿಯವಾಗಿದೆ ಅಂತಾನೆ ಹೇಳಬಹುದು. ಸೊಳ್ಳೆಗಳ ಕಾಟದಿಂದ ಅನೇಕ ಕಾಯಿಲೆಗಳು ಬರುತ್ತವೆ ಎಂಬುದರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗೇ ಇಲ್ಲ. ಆದರೆ ಸೊಳ್ಳೆಗಳೇ ಇಲ್ಲದ ದೇಶ ಯಾವುದು ಅಂತ ಕೇಳಿದರೆ ಈ ದೇಶ ಅಂದರೆ ಐಸ್ಲ್ಯಾಂಡ್ ಅಂತ ಹೇಳೋದೇ ಸರಿ ಅಂತ ಅನಿಸುತ್ತೆ. ಹಾಗಾದರೆ ಅದು ಯಾಕೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಐಸ್ಲ್ಯಾಂಡ್ ಸೊಳ್ಳೆ ಮುಕ್ತ ಪರಿಸರವನ್ನು ಹೊಂದಿದೆ. ಅದರ ತಂಪಾದ ಹವಾಮಾನ ಮತ್ತು ಗಾಳಿಯ ಪರಿಸ್ಥಿತಿಗಳಿಂದಾಗಿ ಸೊಳ್ಳೆಗಳು ಐಸ್ಲ್ಯಾಂಡ್ನ ಪರಿಸರ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಹೊಂದಲು ಸವಾಲಾಗಿದೆ. ಇದರರ್ಥ ಪ್ರಯಾಣಿಕರು ಐಸ್ಲ್ಯಾಂಡ್ನ ಉಸಿರುಕಟ್ಟುವ ಭೂದೃಶ್ಯಗಳನ್ನು ಝೇಂಕರಿಸುವ ಸೊಳ್ಳೆಗಳ ಉಪದ್ರವವಿಲ್ಲದೆ ಅಥವಾ ಕೀಟ ನಿವಾರಕಗಳ ಅಗತ್ಯವಿಲ್ಲದೆ ಅನ್ವೇಷಿಸಬಹುದು ಎಂದರ್ಥ. ನವೀಕರಿಸಬಹುದಾದ ಶಕ್ತಿಯಲ್ಲಿ ವಿಶೇಷವಾಗಿ ಭೂಶಾಖದ ಮತ್ತು ಜಲವಿದ್ಯುತ್ನಲ್ಲಿ ಐಸ್ಲ್ಯಾಂಡ್ನ ಮೊದಲ ಸ್ಥಾನವಿದೆ. ಹಾಗೆ ಐಸ್ಲ್ಯಾಂಡ್ನ ಒಟ್ಟು ಶಕ್ತಿಯ ಬಳಕೆಯ ಸುಮಾರು 85% ನವೀಕರಿಸಬಹುದಾದ ಮೂಲಗಳಿಂದ ಬರುತ್ತದೆ. ಇದು ಭೂಮಿಯ ಮೇಲಿನ ಹಸಿರು ದೇಶಗಳಲ್ಲಿ ಒಂದಾಗಿದೆ ಅಂತಾನೆ ಹೇಳಬಹುದು. ಭೂಶಾಖದ ಶಕ್ತಿಯು ಸುಮಾರು 90% ಐಸ್ಲ್ಯಾಂಡಿಕ್ ಮನೆಗಳನ್ನು ಬಿಸಿ ಮಾಡುತ್ತದೆ. ಆದರೆ ಜಲವಿದ್ಯುತ್ ದೇಶೀಯ ಬಳಕೆ ಮತ್ತು ರಫ್ತು ಎರಡಕ್ಕೂ ವಿದ್ಯುತ್ ಉತ್ಪಾದಿಸುತ್ತದೆ. ಇಲ್ಲಿ ಇನ್ನೊಂದು ಏನಪ್ಪ ವಿಶೇಷ ಅಂತ ಅಂದರೆ ನಿಮ್ಗೆ ಆಶ್ಚರ್ಯ ಆಗುವಂಥ ವಿಷಯ ಅಂತಲೇ ಹೇಳ್ಬೋದು. ಐಸ್ಲ್ಯಾಂಡ್ ಸೂರ್ಯ ಮುಳುಗದ ದೇಶ ಎಂದೇ ಹೇಳಬಹುದು. ಇಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿಯೂ ಸೂರ್ಯ ಕಾಣುತ್ತಾನೆ. ಆರ್ಕ್ಟಿಕ್ ವೃತ್ತದ ಬಳಿ ಇರುವ ಐಸ್ಲ್ಯಾಂಡ್ ಬೇಸಿಗೆಯ ತಿಂಗಳುಗಳಲ್ಲಿ ಮಧ್ಯರಾತ್ರಿಯ ಸೂರ್ಯ ಎಂದು ಕರೆಯಲ್ಪಡುವ ಸಂಮೋಹನಗೊಳಿಸುವ ವಿದ್ಯಮಾನವನ್ನು ಅನುಭವಿಸುತ್ತದೆ. ಮೇ ಅಂತ್ಯದಿಂದ ಜುಲೈ ಮಧ್ಯದವರೆಗೆ ಐಸ್ಲ್ಯಾಂಡ್ನ ಕೆಲವು ಭಾಗಗಳು ದಿನದ 24 ಗಂಟೆಗಳ ಕಾಲ ಸೂರ್ಯನ ಬೆಳಕಿನಲ್ಲಿ ಸ್ನಾನ ಮಾಡಲ್ಪಡುತ್ತವೆ. ಮಧ್ಯರಾತ್ರಿಯಲ್ಲಿ ಸೂರ್ಯನ ಚಿನ್ನದ ಹೊಳಪಿನಿಂದ ಪ್ರಕಾಶಿಸಲ್ಪಟ್ಟ ಅತಿ ವಾಸ್ತವಿಕವಾದ ಭೂದೃಶ್ಯಗಳನ್ನು ಇಲ್ಲಿ ಇನ್ನೊಂದು ಏನಪ್ಪ ವಿಶೇಷ ಅಂದರೆ, ಐಸ್ಲ್ಯಾಂಡಿಕ್ ಜಾನಪದವು ಗುಪ್ತ ಎಲ್ವೆಸ್, ರಾಕ್ಷಸರು ಮತ್ತು ದ್ವೀಪದ ಒರಟಾದ ಭೂಪ್ರದೇಶದಲ್ಲಿ ವಾಸಿಸುವ ಇತರ ಪೌರಾಣಿಕ ಜೀವಿಗಳ ಕಥೆಗಳೊಂದಿಗೆ ಸಮೃದ್ಧವಾಗಿದೆ. ಅನೇಕ ಐಸ್ಲ್ಯಾಂಡಿಗರು ಈ ಅತೀಂದ್ರಿಯ ಜೀವಿಗಳ ಅಸ್ತಿತ್ವವನ್ನು ಪ್ರಾಮಾಣಿಕವಾಗಿ ನಂಬುತ್ತಾರೆ. ಯಕ್ಷೋನಿಯರ ಬಗ್ಗೆ ಮೋಡಿ ಮಾಡುವ ಕಥೆಗಳನ್ನು ಇವರು ಹೆಚ್ಚು ಆಸಕ್ತಿ ಹೊಂದಿದ್ದಾರೆ ಅಂತಾನೆ ಹೇಳಬಹುದು. ಪ್ರತಿಯೊಂದು ದೇಶವು ವಿಭಿನ್ನವಾದ ಸಾಹಿತ್ಯ ಪರಂಪರೆಗೆ ಹೆಸರುವಾಸಿಯಾಗಿದೆ. ಹಾಗೆಯೇ ಐಸ್ಲ್ಯಾಂಡ್ ಕೂಡ ಗಮನಾರ್ಹವಾದ ಸಾಹಿತ್ಯ ಪರಂಪರೆ ಮತ್ತು ಆಳವಾದ ಬೇರೂರಿರುವ ಸಾಹಿತ್ಯ ಸಂಸ್ಕೃತಿಯನ್ನು ಹೊಂದಿದೆ. ಐಸ್ಲ್ಯಾಂಡಿಕ್ ಸಾಗಾಸ್ ಮಧ್ಯಕಾಲೀನ ಅವಧಿಗೆ ಹಿಂದಿನದು ಪ್ರಪಂಚದ ಅತ್ಯಂತ ಹಳೆಯ ಉಳಿದಿರುವ ಸಾಹಿತ್ಯಗಳಲ್ಲಿ ಒಂದಾಗಿದೆ ಅಂತಾನೆ ಹೇಳ್ಬೋದು. ಐಸ್ಲ್ಯಾಂಡ್ನ ಇತಿಹಾಸ, ಸಂಸ್ಕೃತಿ ಮತ್ತು ಜಾನಪದದ ಒಳನೋಟಗಳನ್ನು ನೀಡುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸೊಳ್ಳೆಗಳೇ ಇಲ್ಲದ ದೇಶ ಅಂದರೆ ಆಶ್ಚರ್ಯ ಅಂತಾನೆ ಹೇಳ್ಬೋದು. ನಮ್ಮ ದೇಶಗಳಲ್ಲೆಲ್ಲ ಸಂಜೆ ಆದರೆ ಸಾಕು ಸೊಳ್ಳೆಗಳದ್ದೇ ರಾಜ್ಯಭಾರ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅಷ್ಟೇ ಅಲ್ಲದೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.